ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ಯಾನಿಟರಿ ಪ್ಯಾಡ್ಗಳು ಹೆಣ್ಮಕ್ಕಳ ಸ್ವಚ್ಛತಾ ಸಾಧನಗಳು. ಇವತ್ತು ಮೆಡಿಕಲ್ ಶಾಪ್ ಹಾಗೂ ಇತರೆ ಕಡೆ ಸಾಕಷ್ಟು ಬಗೆಯ ಪ್ಯಾಡ್ಗಳು ಸಿಗುತ್ತವೆ. ಇವತ್ತು ಬಜಾರಿನಲ್ಲಿ ಸೋಫಿ, ವಿಸ್ಪರ್, ಸ್ಟೇ ಫ್ರೀ ಮುಂತಾದ ಸಂಸ್ಥೆಗಳ ಸ್ಯಾನಿಟರಿ ಪ್ಯಾಡ್ಗಳಿದೆ. ಇವುಗಳನ್ನು ಇವತ್ತು ಎಲ್ಲ ಯುವತಿಯರು ಸಹ ಬಳಸ್ತಾರೆ. ಇವು ಅವರಿಗೆ ಅತ್ಯಂತ ಅವಶ್ಯ ವಸ್ತುಗಳು. ಆದರೆ ಇಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ, ಸ್ವಚ್ಛತಾ ಸಾಧನಗಳಾದ ಈ ಪ್ಯಾಡ್ಗಳು ಅತ್ಯಂತ ಅಪಾಯಕಾರಿ. ಅವುಗಳ ಬಳಕೆಯಿಂದ ಕ್ಯಾನ್ಸರ್ ತರಹದ ಮಾರಕ ಕಾಯಿಲೆಗಳು ಸಹ ಬರಬಹುದೆಂದು ಹೊಸ ಅಧ್ಯಯನವೊಂದು ತಿಳಿಸಿದೆ. ಇವುಗಳ ಬಳಕೆಯಿಂದ ವರ್ಷಕ್ಕೆ ಅನೇಕ ಮಹಿಳೆಯರು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಸಾವನ್ನಪ್ಪುತ್ತಿದ್ದಾರೆಂಬ ಆಘಾತಕಾರಿ ಅಂಶವೊಂದು ಪತ್ತೆಯಾಗಿದೆ. 2022ರ ನವೆಂಬರ್ನಲ್ಲಿ ನಡೆದ ಸಂಶೋಧನೆ ಒಂದರಲ್ಲಿ ಭಾರತದಲ್ಲಿ ಸಿಗುವ ಇಂತಹ 10 ಬಗೆಯ ವಿವಿಧ ಸಂಸ್ಥೆಗಳ ಪ್ಯಾಡ್ಗಳನ್ನು ಪರಿಶೀಲಿಸಿದಾಗ ಎಲ್ಲ ಪ್ಯಾಡ್ಗಳಲ್ಲೂ ಸಹ ಹಾನಿಕಾರಕವಾದ ವೋಲಾಟೈಲ್ ಆರ್ಗ್ಯಾನಿಕ್ ಕಂಪೌಂಡ್ನ ಅಂಶ ಇರೋದು ದೃಢವಾಗಿದೆ ಹಾಗೂ ಇದು ಕ್ಯಾನ್ಸರ್ಗೂ ಪ್ರಚೋದನಕಾರಿ ಎನ್ನಲಾಗಿದೆ. ಈ ರಾಸಾಯನಿಕವನ್ನ ವೈದ್ಯಕೀಯ ಭಾಷೆಯಲ್ಲಿ ಥ್ಯಾಲೇಟ್ಸ್ ಎನ್ನುತ್ತಾರೆ. ಬಹು ಈಚೆಗೆ ಸೌತ್ ಕೊರಿಯಾದಲ್ಲಿ 300ಕ್ಕೂ ಹೆಚ್ಚು ಮಹಿಳೆಯರು ಏಕಾಏಕಿ ರಿಪ್ರೊಡಕ್ಟಿವ್ ಡಿಸೀಸ್ಗೆ ಗುರಿಯಾಗ್ತಿದ್ದಾರೆ. ಯಾಕೆಂದು ಪರಿಶೀಲಿಸಿದಾಗ ಇವರೆಲ್ಲ ಒಂದೇ ಬ್ರ್ಯಾಂಡ್ನ ಪ್ಯಾಡ್ ಬಳಸುತ್ತಿದ್ದಾರೆಂದು ಹಾಗೂ ಅದರಲ್ಲಿ ಹಾನಿಕಾರಕವಾದ ಕೆಮಿಕಲ್ ಕಾಂಪೌಂಡ್ ಥ್ಯಾಲೇಟ್ಸ್ನ ಅಂಶ ಇದ್ದದ್ದೇ ಕಾರಣವೆಂದು ಗೊತ್ತಾಯಿತು. ಭಾರತದಲ್ಲಂತೂ ಸಿಗುವ ಎಲ್ಲ ಬ್ರ್ಯಾಂಡ್ನ ಎಲ್ಲ ಪ್ಯಾಡ್ಗಳಲ್ಲೂ ಸಹ ಈ ರಾಸಾಯನಿಕ ದಟ್ಟವಾಗಿ ಇರೋದು ದೃಢವಾಗಿದೆ. ಇವುಗಳಲ್ಲಿ ಯಾವುದಾದ್ರೊಂದನ್ನ ಇಲ್ಲಿರುವ ಎಲ್ಲ ಮಹಿಳೆಯರು ಹಾಗೂ ಯುವತಿಯರು ನಿತ್ಯ ಬಳಸೋದು ಕಾಮನ್. ಇವು ಧರಿಸಿ ಎಲ್ಲ ತರಹದ ಚಟುವಟಿಕೆಗಳಲ್ಲಿ ಎಂದಿನಂತೆ ನಾರ್ಮಲ್ ಆಗಿ ತೊಡಗಲು ಅತ್ಯಂತ ಕನ್ವೀನಿಯಂಟ್ ಆಗಿವೆ ಎಂದು ಯುವತಿಯರು ಇವುಗಳನ್ನು ಬಳಕೆ ಮಾಡ್ತಾರೆ. ಅದೇನೋ ನಿಜವಿರಬಹುದು, ಆದರೆ ಇವುಗಳು ಇಷ್ಟು ಅಪಾಯಕಾರಿ ಎಂದು ಎಷ್ಟೋ ಮಹಿಳೆಯರಿಗೆ ಗೊತ್ತೇ ಇಲ್ಲ. ಅಷ್ಟೇ ಅಲ್ಲ, 1999ರಲ್ಲಿ ಒಂದು ಪ್ರಯೋಗ ನಡೆಸಲಾಯಿತು. ಅದರಲ್ಲಿ ಒಂದಷ್ಟು ಜನ ಯುವತಿಯರನ್ನ ಆರಿಸಿ ಅವರಲ್ಲಿ ಕೆಲವರಿಗೆ ಈ ಪ್ಯಾಡ್ಗಳಲ್ಲಿರುವ ಥ್ಯಾಲೇಟ್ಸ್ನ ಅಂಶವನ್ನ ಬಾಯಿಯ ಮೂಲಕವೂ ಕೆಲವರಿಗೆ ಅವರ ಖಾಸಗಿ ಭಾಗಗಳ ಮೂಲಕವೂ ಇಂಜೆಕ್ಟ್ ಮಾಡಿ ನೋಡಿದಾಗ ಅವರಲ್ಲಿ ಈಸ್ಟ್ರೋಜನ್ ಲೆವೆಲ್ ದಿಢೀರನೆ ಹೆಚ್ಚಾದದ್ದು ಕಂಡುಬಂತು. ಆದರೆ ಯಾರ್ಯಾರು ಬಾಯಿಯ ಮೂಲಕ ಇದನ್ನ ಸೇವಿಸಿದ್ದಾರೋ ಅವರಿಗಿಂತ ಖಾಸಗಿ ಭಾಗದ ಮೂಲಕ ಇದನ್ನ ಇಂಜೆಕ್ಟ್ ಮಾಡಿದವರಲ್ಲೇ ಈ ಈಸ್ಟ್ರೋಜನ್ ಗ್ರಂಥಿ ಅತ್ಯಧಿಕವಾಗಿ ಹೆಚ್ಚಾಗಿದ್ದು ವರದಿಯಾಯಿತು. ಇದರಿಂದ ಗೊತ್ತಾಗಿದ್ದೇನೆಂದ್ರೆ, ಮಹಿಳೆಯರ ವೆಜೈನಾ ಅಥವಾ ಅವರ ಯುಟೆರಸ್ ಇಂತಹ ಮಾರಕ ಕೆಮಿಕಲ್ಗಳನ್ನು ಅತಿ ವೇಗವಾಗಿ ಅಬ್ಸಾರ್ಬ್ ಮಾಡಿಕೊಳ್ಳುತ್ತದೆ. ಪ್ಯಾಡ್ಗಳಲ್ಲಿರುವ ಯಾವುದೇ ಕೆಮಿಕಲ್ಗಳು ಅವರು ಅದನ್ನ ಅಲ್ಲಿ ಧರಿಸಿದ ನಂತರ ವೇಗವಾಗಿ ದೇಹ ಸೇರುತ್ತದೆ. ಬಾಯಿಯ ಮೂಲಕ ಸೇರೋದಕ್ಕಿಂತ ವೇಗವಾಗಿ ಈ ರಾಸಾಯನಿಕಗಳು ಯುಟೆರಸ್ ಮೂಲಕ ಹೀರಿಕೊಳ್ಳಲ್ಪಡುತ್ತದೆ. ಹಾಗಾಗಿ ಪ್ಯಾಡ್ ಧರಿಸುವುದು ಅತ್ಯಂತ ಅಪಾಯಕಾರಿ. ಕಳೆದ 2-3 ದಶಕಗಳ ಹಿಂದೆಯೇ ಈ ಒಂದು ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದ್ದರೂ ಸಹ ನಮ್ಮ ಸರ್ಕಾರಗಳು ಯಾಕೆ ಇದನ್ನ ಬ್ಯಾನ್ ಮಾಡಿಲ್ಲ ಹಾಗೂ ಇದರ ಮೇಲೆ ಯಾಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ? ಯಾಕಂದ್ರೆ ಭಾರತದಲ್ಲಿ ಇಂತಹ ಪ್ಯಾಡ್ಗಳಿಗೆ ಯಾವ್ಯಾವ ಕೆಮಿಕಲ್ ಸೇರಿಸಬೇಕು, ಸೇರಿಸಬಾರದು ಎಂಬುದರ ಬಗ್ಗೆ ನಿರ್ದಿಷ್ಟವಾದ ಒಂದು ನಿಯಮ ಅಂತ ಇಲ್ಲ. ಈ ಪ್ಯಾಡ್ಗಳ ಪ್ಯಾಕ್ ಮೇಲೂ ಸಹ ಅದರಲ್ಲಿ ಇರೋದು ಏನು, ಅದನ್ನು ಹೇಗೆಲ್ಲ ತಯಾರಿಸ್ತಾರೆ, ಅದು ಮಾರಕವೋ ಅಥವಾ ಅಲ್ಲವೋ ಎಂಬುದರ ಬಗ್ಗೆ ಯಾವುದೇ ಅಂಶ ನಮೂದಾಗಿರಲ್ಲ. ಈ ವಸ್ತುಗಳು ಮೆಡಿಕಲ್ ವಿಭಾಗದ ಪ್ರಾಡಕ್ಟ್ಗಳ ಅಡಿಯಲ್ಲಿ ಬರೋದ್ರಿಂದಲೂ ಅದೆಲ್ಲ ಇವುಗಳ ಮೇಲೆ ಪ್ರಕಟವಾಗಿರಲ್ಲ. ಮೆಡಿಕಲ್ ಪ್ರಾಡಕ್ಟ್ಗಳ ಮೇಲೆ ಈ ಯಾವುದೇ ವಿಷಯವನ್ನ ಸಹ ಬಹಿರಂಗಪಡಿಸುವ ಹಾಗಿಲ್ಲ. ಹೀಗಾಗಿ ಈ ಪ್ಯಾಡ್ಗಳಲ್ಲಿ ಏನಿದೆ ಎಂದು ಸರ್ಕಾರಕ್ಕೂ ಗೊತ್ತಿಲ್ಲ ಹಾಗೂ ಜನರಿಗೂ ಸಹ ಅದರ ಬಗ್ಗೆ ಮಾಹಿತಿ ಇಲ್ಲ. ಅನೇಕ ಒತ್ತಡಗಳ ನಡುವೆ ಸರ್ಕಾರ ಈ ಹೊಸ ಸಮಸ್ಯೆಯ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ನಮ್ಮ ಸಮಾಜದಲ್ಲಿ ಇಂದಿಗೂ ಸಹ ಈ ಸ್ಯಾನಿಟರಿ ಪ್ಯಾಡ್, ಮಹಿಳೆಯರ ಋತುಚಕ್ರ ಹಾಗೂ ಇದರ ಕಾಳಜಿಯ ಬಗ್ಗೆ ಮುಕ್ತವಾಗಿ ಎಲ್ಲಿಯೂ ಸಹ ಚರ್ಚೆ ನಡೆಯಲ್ಲ. ನಮ್ಮ ಜನ ಈಗಲೂ ಸಹ ಈ ವಿಷಯಗಳ ಬಗ್ಗೆ ಸಾರ್ವಜನಿಕವಾಗಿ ಮಾತನಾಡಲು ಹಿಂದೇಟು ಹಾಕ್ತಾರೆ. ಹೀಗಾಗಿ ಇಂತಹ ವಿಷಯಗಳ ಬಗ್ಗೆ ಜನರಲ್ಲಿ ಹೆಚ್ಚು ಅರಿವಿಲ್ಲ. ಸಾಕಷ್ಟು ಎಜುಕೇಟೆಡ್ ಜನ ಸಹ ಈ ವಿಷಯವಾಗಿ ಯಾಮಾರೋದು ಇದೇ ಕಾರಣಕ್ಕೆ. ಈ ಬಗ್ಗೆ ಹೊರಗಾಗ್ಲಿ, ಮನೆಯಲ್ಲಾಗ್ಲಿ, ವಿದ್ಯಾ ಕೇಂದ್ರಗಳಲ್ಲಾಗ್ಲಿ ನಾವು ಚರ್ಚೆ ಮಾಡಲ್ಲ. ಮನೆಯಲ್ಲಿರುವ ನಮ್ಮದೇ ಹೆಣ್ಮಕ್ಳ ಜೊತೆ ಸಹ ನಾವಿದನ್ನ ಮಾತನಾಡಲು ನಾಚುತ್ತೇವೆ. ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಈ ವಿಷಯದ ಬಗ್ಗೆ ಎಜುಕೇಟ್ ಮಾಡಲು ನಾವು ಮುಂದಾಗದ ಕಾರಣ ಅವರು ಈ ಪ್ಯಾಡ್ಗಳೇ ಸೇಫ್ ಎಂಬ ನಂಬಿಕೆ ಬೆಳೆಸಿಕೊಳ್ಳುತ್ತಾರೆ. ಈ ಪ್ಯಾಡ್ಗಳ ವಿಷಯ ಒತ್ತಿಟ್ಟಿಗಿರಲಿ. ನಮ್ಮ ದೇಶದಲ್ಲಿ ಈ ಋತುಚಕ್ರ ಅಥವಾ ಪೀರಿಯಡ್ಸ್ ಬಗ್ಗೆಯೂ ಸಹ ಸಾಕಷ್ಟು ಮೂಢನಂಬಿಕೆಗಳು ಚಾಲ್ತಿಯಲ್ಲಿವೆ. ಈ ಹಿಂದೆ ಪ್ಯಾಡ್ಗಳು ಬಳಕೆ ಇರದಿದ್ದ ಸಮಯದಲ್ಲಿ ಇದಕ್ಕಾಗಿ ಮಹಿಳೆಯರು ಕಾಟನ್ ವಸ್ತ್ರಗಳನ್ನ ಬಳಸ್ತಾ ಇದ್ರು. ಇವುಗಳು ರಕ್ತವನ್ನ ಜಾಸ್ತಿ ಹೀರಿಕೊಳ್ಳುತ್ತಿರಲಿಲ್ಲ. ಹೀಗಾಗಿ ಇವುಗಳನ್ನ ಮೇಲಿಂದ ಮೇಲೆ ಸ್ವಚ್ಛಗೊಳಿಸಬೇಕಾಗ್ತಿತ್ತು. ಆ ಬಳಿಕ ಕೆಲ ಸಾಧನಗಳು ಬಳಕೆಗೆ ಬಂದವು. ಈ ಸಾಧನ ನೋಡಿದ್ರೆ ನಿಮಗೆ ತಿಳಿಯುತ್ತೆ ಇವು ಧರಿಸಲು ಎಷ್ಟು ಅನ್ಕಂಫರ್ಟೇಬಲ್ ಆಗಿ ಇದ್ದವು ಅಂತ. ಕ್ರಮೇಣ ಅನೇಕ ತರಹದ ಸಾಧನಗಳು ಇದಕ್ಕೆಂದೇ ಆವಿಷ್ಕಾರಗೊಂಡು ಕೊನೆಗೆ ಪ್ಯಾಡ್ಗಳು ಸೃಷ್ಟಿಯಾದವು. ಇವು ಮೊದಲ ಬಾರಿಗೆ ದ್ವಿತೀಯ ಮಹಾಯುದ್ಧದ ಸಮಯದಲ್ಲಿ ತಯಾರಾದವು. ಆಗೆಲ್ಲ ಸೈನಿಕರಿಗೆ ಆಗುವ ಗಾಯವನ್ನ ಹೀಲ್ ಮಾಡಲು ಇವುಗಳನ್ನ ಕಂಡುಹಿಡಿಯಲಾಯಿತು. ಇವುಗಳಲ್ಲಿರುವ ಒಂದು ವಿಧದ ಸೆಲ್ಯುಕಾಟನ್ ಗಾಯದಿಂದ ಒಸರುವ ರಕ್ತವನ್ನ ಹೀರಿ ಒರೆಸಲು ಸಹಾಯವಾಗ್ತಾ ಇತ್ತು. ಅದೇ ರೀತಿ ಇದು ಮಹಿಳೆಯರ ಕೆಟ್ಟ ರಕ್ತವನ್ನ ಸಹ ಹೀರಿಕೊಳ್ಳುತ್ತದೆ ಎಂದು ತಿಳಿದು ಇವುಗಳನ್ನ ಪೀರಿಯಡ್ಸ್ಗೂ ಸಹ ಯೂಸ್ ಮಾಡಲು ಶುರು ಮಾಡಿದ್ರು. ಅದಾದ ನಂತರ ಪ್ಯಾಡ್ಗಳ ಆವಿಷ್ಕಾರವಾಗಿ ವಿವಿಧ ರೂಪದ ಪ್ಯಾಡ್ಗಳು ತಯಾರಾಗಿ ಈಗ ಆಧುನಿಕ ಗುಣಮಟ್ಟದ ಪ್ಯಾಡ್ಗಳು ಮಾರುಕಟ್ಟೆಗೆ ಬಂದಿವೆ.
ಇವು ಧರಿಸಲು ಅತ್ಯಂತ ಕನ್ವೀನಿಯಂಟ್ ಎಂಬ ಕಾರಣದಿಂದಾಗಿ ಎಲ್ಲ ಮಹಿಳೆಯರೂ ಸಹ ಇವುಗಳನ್ನ ಇವತ್ತು ಬಳಸ್ತಾರೆ. ಆದರೆ ಇವುಗಳಿಂದ ವರ್ಷಕ್ಕೆ ಜಗತ್ತಿನಾದ್ಯಂತ ಸುಮಾರು 8 ಲಕ್ಷದಷ್ಟು ಜನ ಮಹಿಳೆಯರು ಸಾವನ್ನಪ್ಪುತ್ತಿದ್ದಾರೆ. ಅಂದರೆ ಋತುಚಕ್ರದ ಸಮಯದಲ್ಲಿ ಮಹಿಳೆಯರು ಅತ್ಯಂತ ಹೆಚ್ಚಿನ ಶುಚಿ ಹಾಗೂ ಸ್ವಚ್ಛತೆಯನ್ನ ಕಾಪಾಡಬೇಕಾಗುತ್ತೆ. ಎಷ್ಟೋ ಜನರಿಗೆ ಈ ಸಮಯದಲ್ಲಿ ಸ್ವಚ್ಛ ನೀರು, ಬಿಸಿ ನೀರಿನ ಸೌಕರ್ಯ ಇಲ್ಲದೆಯೇ ಇವತ್ತು ವಿಶ್ವದಾದ್ಯಂತ ಹೆಚ್ಚಿನ ಮಹಿಳೆಯರು ಸಾವಿಗೆ ಸನಿಹವಾಗ್ತಾ ಇದ್ದಾರೆ. ಇವತ್ತು ಈ ವಿಷಯದ ಬಗ್ಗೆ ಮಾತನಾಡುವುದೇ ಅಪರಾಧ ಹಾಗೂ ಮಲಿನವಾದ ವಿಷಯವೆಂದು ಭಾವಿಸಲಾಗುತ್ತದೆ. ಆದರೆ ನಮ್ಮ ಪೂರ್ವಜರು ಈ ವಿಷಯವನ್ನ ಹಬ್ಬದ ರೀತಿ ಆಚರಿಸ್ತಾ ಇದ್ರು. ಒರಿಸ್ಸಾದಲ್ಲಿ ಪ್ರತಿ ವರ್ಷ ರಾಜ ಹಬ್ಬ ಆಚರಿಸಲಾಗುತ್ತದೆ. ಇವರ ಪ್ರಕಾರ ಭೂಮಿ ತಾಯಿ ಋತುಮತಿಯಾದಾಗಲೇ ನಮಗೆ ಮಳೆ ಸುರಿಯೋದು ಅಂತ ನಂಬುತ್ತಾರೆ. ಅಸ್ಸಾಂನಲ್ಲೂ ಸಹ ಪ್ರತಿ ವರ್ಷ ಕಾಮಾಖ್ಯ ದೇವಿಯ ಆರಾಧನೆ ಮಾಡ್ತಾರೆ. ಮಹಿಳೆಯರ ಋತುಚಕ್ರದ ಸೂಚಕವಾಗಿ 3 ದಿನಗಳ ಕಾಲ ಈ ದೇಗುಲವನ್ನ ಮುಚ್ಚಲಾಗುತ್ತದೆ. ದಕ್ಷಿಣ ಭಾರತದಲ್ಲೂ ಸಹ ಯಾರಾದರೂ ಮೊದಲ ಸಲ ಮುಟ್ಟಾದಾಗ ಅಥವಾ ಪ್ಯುಬರ್ಟಿಯ ಆ ಹಂತ ತಲುಪಿದಾಗ ಅದನ್ನ ಒಂದು ಉತ್ಸವದ ಹಾಗೆ ಸಂಭ್ರಮದಿಂದ ಆಚರಿಸ್ತಾರೆ. ಇಲ್ಲಿ ಋತುಮತಿ ಶಾಸ್ತ್ರ, ಪುಷ್ಪವತಿ ಹಾಗೂ ಗುಡಿಸಲು ಶಾಸ್ತ್ರ ಮೊದಲಾದವುಗಳನ್ನ ಹಬ್ಬದ ರೀತಿ ಆಚರಣೆ ಮಾಡ್ತಾರೆ. ಇಲ್ಲಿ ಎಷ್ಟೋ ದೇಗುಲಗಳಲ್ಲಿ ಯೋನಿ ಪೂಜೆ ಅನ್ನುವ ಪರಂಪರೆಯೇ ಇದೆ. ನಮ್ಮ ಹಿಂದೂ ಶಾಸ್ತ್ರ ಪುರಾಣಗಳಲ್ಲಿ ಕಾಸ್ಮಿಕ್ ಯೋನಿ ಎಂಬ ಕಾನ್ಸೆಪ್ಟ್ ಇದೆ. ಇದರರ್ಥ ಇಡೀ ಬ್ರಹ್ಮಾಂಡದಲ್ಲಿ ಮೊದಲು ಜೀವ ಜನಿಸಿದ್ದೇ ಯೋನಿಯ ಮೂಲಕ ಹಾಗೂ ಸೃಷ್ಟಿ ಸಾಧ್ಯವಾಗಿದ್ದೇ ಯೋನಿಯಿಂದ ಎನ್ನಲಾಗುತ್ತೆ. ನಮ್ಮ ಪೂರ್ವಿಕರು ಹಳೆಯ ಪರಂಪರೆಗಳಲ್ಲಿ ಈ ವಿಷಯಕ್ಕೆ ಇಷ್ಟು ಮಹತ್ವ ಹಾಗೂ ಪವಿತ್ರ ಸ್ಥಾನ ನೀಡಿದ್ರೂ ಸಹ ಇವತ್ತು ಈ ವಿಷಯ ಅಂದ್ರೆ ಅನೇಕರು ಮೂಗು ಮುರಿಯುತ್ತಾರೆ. ಇದನ್ನ ಮಡಿ ಮೈಲಿಗೆಯ ವಿಷಯ ಎಂದು ಭಾವಿಸಲಾಗುತ್ತೆ. ಭಾರತದ ಅನೇಕ ಕಡೆ ಮುಟ್ಟಾದ ಹೆಣ್ಮಕ್ಳಂದ್ರೆ ಪಾಪಗ್ರಸ್ತ ಹಾಗೂ ಮೈಲಿಗೆ ಎಂದು ಟ್ರೀಟ್ ಮಾಡ್ತಾರೆ. ಆಗ ಅವರಿಗೆ ಪ್ರತ್ಯೇಕ ರೂಮ್ ಕೊಡ್ತಾರೆ, ಜನರಿಂದ ದೂರ ಇಡ್ತಾರೆ. ಇವತ್ತು ನಮ್ಮಲ್ಲಿ 30%ಕ್ಕೂ ಹೆಚ್ಚು ಬಾಲಕಿಯರಿಗೆ ಅವರು ಮೊದಲ ಸಲ ಪೀರಿಯಡ್ಸ್ ಆಗುವವರೆಗೂ ಹಾಗಂದ್ರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. 28% ಬಾಲಕಿಯರಿಗೆ ಅವರು ಮುಟ್ಟಾದಾಗ ಅವರನ್ನ ಊರಿನಿಂದಲೇ ದೂರ ಇಡುವ ಕೆಟ್ಟ ಹಾಗೂ ವಿಚಿತ್ರ ವಾಡಿಕೆ ನಮ್ಮಲ್ಲಿಯೂ ಸಹ ಇದೆ. ಇಲ್ಲಿ ಇವತ್ತಿಗೂ ಸಹ ಎಷ್ಟೋ ಊರುಗಳಲ್ಲಿ ಅವರನ್ನ ವಾರದವರೆಗೂ ದೂರ ಇಡ್ತಾರೆ. ಈ ಸಮಯದಲ್ಲಿ ಸ್ವಚ್ಛತೆ ಇಲ್ಲದೆ ಅವರನ್ನ ಮತ್ತು ಕಾಳಜಿ ವಹಿಸುವವರಿಲ್ಲದೆ ಅವರಲ್ಲಿ ಹೆಚ್ಚಿನವರು ಕಾಯಿಲೆಗೆ ಜಾರುತ್ತಾರೆ, ಇಲ್ಲವೇ ಮರಣಿಸುತ್ತಾರೆ. ಮುಟ್ಟಿನ ಸಮಯದಲ್ಲಿ ಅವರಿಗೆ ಹೊಟ್ಟೆನೋವು, ಮೂಡ್ ಸ್ವಿಂಗ್ಸ್, ಮಾನಸಿಕ ವೇದನೆ, ಖಿನ್ನತೆ, ಸುಸ್ತು, ಆಯಾಸ, ದೈಹಿಕ ಅಸ್ವಸ್ಥತೆ ಹೀಗೆ ನಾನಾ ತರಹದ ಸಮಸ್ಯೆಗಳೆದುರಾಗ್ತಾವೆ. ಇಂಥ ಸಮಯದಲ್ಲಿ ಅವರ ಕಡೆ ವಿಶೇಷ ಗಮನ ಹಾಗೂ ಜಾಗೃತೆ ಅತ್ಯವಶ್ಯ. ಪಾಕಿಸ್ತಾನದಲ್ಲಿ ಇವತ್ತು ಈ ಪ್ಯಾಡ್ಗಳ ತಯಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳ ಆಮದಿಗೆ ಹೆಚ್ಚು ಖರ್ಚಾಗುತ್ತೆಂಬ ಕಾರಣಕ್ಕೆ ಅವರು ಅದರ ಆಮದನ್ನೇ ನಿಷೇಧ ಮಾಡಿದ್ದಾರೆ. ಅಂದರೆ ಅಲ್ಲಿಯ ಮಹಿಳೆಯರು ಈಗ ಸ್ವಚ್ಛತಾ ಸಾಧನಗಳಿಲ್ಲದೆ ಅಶುಚಿಯಿಂದ ನರಳಬೇಕು.
ಋತುಚಕ್ರ ಅನ್ನೋದು ಅದೊಂದು ನೈಸರ್ಗಿಕ ಕ್ರಿಯೆ. ಅದು ಯಾವುದೇ ತರಹದ ಅಪಚಾರ, ಮೈಲಿಗೆಯ ವಿಷಯವಲ್ಲ ಅನ್ನೋದನ್ನ ಹೆಚ್ಚಿನವರು ಮೊದಲು ತಿಳಿಯಬೇಕು. ಪ್ಯಾಡ್ಗಳಲ್ಲಿರುವ ರಾಸಾಯನಿಕಗಳ ಬಗ್ಗೆ ಹೇಳೋದಾದರೆ ಅದರಲ್ಲಿ ಇರುವ ಅತಿ ಮುಖ್ಯ ರಾಸಾಯನಿಕ ಹೆಸರು ಥ್ಯಾಲೇಟ್ಸ್. ಇದನ್ನ ಬ್ಲೀಚ್ ಜೊತೆ ಬೆರೆಸಿ ಪ್ಯಾಡ್ಗಳನ್ನು ಕಂಪ್ರೆಸ್ ಮಾಡಿ ಅವುಗಳ ಫ್ಲೆಕ್ಸಿಬಿಲಿಟಿ ಹೆಚ್ಚಿಸುವ ಸಲುವಾಗಿ ಬಳಸುತ್ತಾರೆ. ಆದರೆ ಇವು ಬೇಗನೆ ಬಟ್ಟೆಯ ಜೊತೆ ವಿಲೀನವಾಗೋದ್ರಿಂದ ಅದಕ್ಕೆ ತಾಗುವ ಚರ್ಮದ ಒಳಗೆ ತೂರುತ್ತವೆ. ಸ್ತ್ರೀಯರ ವಿಜೈನದ ಜೊತೆ ಇದು ಸಂಪರ್ಕಕ್ಕೆ ಬಂದಲ್ಲಿ ಈ ಅಂಶವು ಅವರ ಸ್ಕಿನ್ ಓಪನಿಂಗ್ ಮೂಲಕ ಬೇಗನೆ ಒಳ ಸೇರುತ್ತದೆ. ಇದರಿಂದ ಬ್ರೆಸ್ಟ್ ಕ್ಯಾನ್ಸರ್, ಮೆದುಳಿನ ಸಮಸ್ಯೆ ಹಾಗೂ ಹೃದ್ರೋಗದಂತಹ ಗಂಭೀರ ಕಾಯಿಲೆಗಳು ಕಾಣಿಸ್ತಾವೆ. ಇನ್ನು ಪ್ಯಾಡ್ಗಳಲ್ಲಿರುವ ಇತರೆ ವೊಲಟೈಲ್ ಆರ್ಗ್ಯಾನಿಕ್ ಕಾಂಪೌಂಡ್ಗಳು ಅವರಲ್ಲಿ ಪ್ಯಾರಲಿಸಿಸ್, ಸ್ಟ್ರೋಕ್ ಹಾಗೂ ಅಂಗವೈಕಲ್ಯ ಉಂಟು ಮಾಡಬಹುದು. ಇವು ಅವರ ಕೈಕಾಲುಗಳ ಶಕ್ತಿ ಕುಂಟಿಸಿ ಅವರನ್ನ ಅಂಗಹೀನರನ್ನಾಗಿಸುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಇನ್ನು ಇವುಗಳಲ್ಲಿ ಪ್ಲಾಸ್ಟಿಕ್ ಸಹ ಬಳಸ್ತಾರೆ. ಇದನ್ನ ಲೀಕ್ ಪ್ರೂಫ್ಗಾಗಿ ಬಳಸಿರ್ತಾರೆ. 4 ಕವರ್ಗಳಿಗೆ ಸಮಾನವಾದ ಪ್ರಮಾಣದ ಪ್ಲಾಸ್ಟಿಕ್ ಇವುಗಳಲ್ಲಿರುತ್ತದೆ. ಈ ಪ್ಲಾಸ್ಟಿಕ್ ವಾತಾವರಣದಲ್ಲಿ ಕರಗಲು ಅಥವಾ ನಾಶವಾಗಲು ಕನಿಷ್ಠ 4-6 ವರ್ಷಗಳ ಸಮಯ ಬೇಕು. ಪರಿಸರಕ್ಕೂ ಕೂಡ ಹಾನಿ. ಹಾಗಾದರೆ ಇಷ್ಟೆಲ್ಲ ಸಮಸ್ಯೆಗಳಿರುವ ಇವುಗಳ ಬದಲು ಮಹಿಳೆಯರು ಬೇರೇನನ್ನ ಬಳಸಬೇಕು ಎಂದು ನೀವು ಕೇಳಬಹುದು. ಅದಕ್ಕೆಂದೇ ಟಂಪೋನ್ಸ್, ಮೆನೆಸ್ಟ್ರುವಲ್ ಕಪ್ ಹಾಗೂ ಮೆರೆಸ್ಟ್ರುಯಲ್ ಡಿಸ್ಕ್ ಇವೆ. ಆದರೆ ಇವು ಎಲ್ಲ ಕಡೆಯೂ ಸಮರ್ಪಕವಾಗಿ ಲಭ್ಯವಿಲ್ಲ. ಇದರ ಜೊತೆ ನಮ್ಮಲ್ಲಿ ಸಂಪೂರ್ಣ ಎಕೋ ಫ್ರೆಂಡ್ಲಿ ಹಾಗೂ ನಿಸರ್ಗ ಸ್ನೇಹಿ ಪ್ಯಾಡ್ಗಳು ಸಹ ಲಭ್ಯವಿದೆ. ಸೌಖ್ಯಂ ಎಂಬ ಸಂಸ್ಥೆಯ ಈ ಪ್ಯಾಡ್ಗಳು ಬಾಳೆ ಎಲೆಗಳಿಂದ ಮಾಡಲ್ಪಟ್ಟಿರುವ ಪ್ಯಾಡ್ಗಳು. ಇವು ಸಂಪೂರ್ಣವಾಗಿ ಬಯೋಡಿಗ್ರೇಡೇಬಲ್, ರೀಯೂಸೇಬಲ್, ಕಡಿಮೆ ಬೆಲೆಯ ಹಾಗೂ ಬಳಸಲು ಅತ್ಯಂತ ಸುರಕ್ಷಿತವಾದ ಸಾಧನಗಳು. ಆದರೆ ಕೆಮಿಕಲ್ ಪ್ಯಾಡ್ಗಳ ಕಂಫರ್ಟ್ ಹಾಗೂ ಕನ್ವೀನಿಯನ್ಸ್ಗೆ ಹೋಲಿಸಿದ್ರೆ ಇವು ಅಷ್ಟು ಇಲ್ಲದೇ ಇರಬಹುದು. ಆದರೆ ಸುರಕ್ಷತೆ ಮತ್ತು ಸೇಫ್ಟಿ ವಿಷಯವಾಗಿ ಇವು ಅತ್ಯಂತ ಬೆಸ್ಟ್. ಆದರೆ ಇವತ್ತು ಮಹಿಳೆಯರಿಗೆ ಬೇಕಾಗಿರೋದು ಕಂಫರ್ಟ್ ಹಾಗೂ ಕನ್ವೀನಿಯನ್ಸ್. ಹೀಗಾಗಿ ಅವರು ಕೆಮಿಕಲ್ ಬ್ರ್ಯಾಂಡ್ ಬಳಸ್ತಾರೆ. ಇವತ್ತು ಬಹುತೇಕ ಮಹಿಳೆಯರು ಉದ್ಯೋಗಸ್ಥರು. ಹೀಗಾಗಿ ಈ ಕಂಫರ್ಟೇಬಲ್ ಪ್ಯಾಡ್ ಧರಿಸಿ ಹೊರಗೆ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗೋದು ಅವರಿಗೂ ಈಸಿ. ಅಲ್ಲದೆ ಇವತ್ತು ಬಾಲಕಿಯರು ಬಹುಬೇಗನೆ ಮೆಚೂರ್ ಏಜ್ ರೀಚ್ ಆಗ್ತಾ ಇದ್ದಾರೆ. ಹೀಗಾಗಿ ಇಂತಹ ಪ್ಯಾಡ್ಗಳು ಇವತ್ತು ಹೆಚ್ಚಿನ ಮಹಿಳೆಯರಿಗೆ ಬೇಕೇ ಬೇಕು. ಋತುಚಕ್ರವು ಎಲ್ಲ ಮಹಿಳೆಯರಲ್ಲೂ ಆಗುವ ಅತ್ಯಂತ ನೈಸರ್ಗಿಕವಾದ ಬಯೋಲಾಜಿಕಲ್ ಕ್ರಿಯೆ ಮಾತ್ರ. ಅದು ಕೆಟ್ಟದ್ದು ಎಂಬ ಮೌಢ್ಯದ ಭಾವನೆಯನ್ನ ಎಲ್ಲರೂ ತ್ಯಜಿಸಬೇಕು. ಹಾಗೂ ಈ ವಿಷಯವಾಗಿ ಎಲ್ಲರಲ್ಲೂ ಸಹ ಇಲ್ಲಿ ಸರಿಯಾದ ರೀತಿಯಲ್ಲಿ ಎಜುಕೇಟ್ ಮಾಡಬೇಕು. ಇದು ಎಲ್ಲರೂ ಸಹ ತಿಳಿದುಕೊಳ್ಳಲೇಬೇಕಾದ ಗಂಭೀರ ವಸ್ತು ವಿಷಯ. ಹೀಗಾಗಿ ಈ ವಿಡಿಯೋವನ್ನ ಎಲ್ಲರಿಗೂ ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.